ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ನಾಯಿಗೋಸ್ಕರ, ಬೀದಿ ನಾಯಿಗಳಿಗೋಸ್ಕರ ಎಗ್ ರೈಸ್, ಚಿಕನ್ ಬಿರಿಯಾನಿ ಮಾಡಿ ಪ್ರತಿಯೊಂದು ಬೀದಿ ನಾಯಿಗಳಿಗೂ ಹಾಕ್ತಾಯಿದ್ದಾರೆ. ಇದು ತುಂಬ ವಿಪರ್ಯಾಸ, ತುಂಬ ಬೇಜಾರಾಗ್ತಾ ಇದೆ. ನೋಡಿ, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಬುದ್ಧಿ ಇದೆಯೋ ಇಲ್ವೋ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಪ್ರಾಣಿಗಳಿಗೆ, ಬೀದಿ ನಾಯಿ ಆಗಲಿ ಯಾವುದೇ ಒಂಥರ ಪ್ರಾಣಿಗಳಿಗೆ ಉಪ್ಪಿನಂಶ ಇರುವಂಥ ಪದಾರ್ಥನ ಕೊಟ್ಟರೆ ಅದು ಮನುಷ್ಯನ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಕಾಮನ್. ಇಷ್ಟು ಪರಿಜ್ಞಾನ ಇಲ್ವಾ ನಮ್ಮ ಅಧಿಕಾರಿಗಳಿಗೆ? ಇಷ್ಟು ಓದಿ ಅಧಿಕಾರಿಯಾಗಿರೋದು ವ್ಯರ್ಥನ? ಅಲ್ಲ, ಆ ಬೀದಿ ನಾಯಿಗಳಿಗೆ ಹಾಲು ಅನ್ನ ಹಾಕ್ತಾರೆ, ಇಲ್ಲ ಯಾವ್ದಾರ ಮಾಂಸ ಕೊಟ್ಟರೆ ಅದು ಉಪ್ಪು ಹಾಕ್ದಂಗೆ ಬೇಯಿಸಿ ಬರೀ ಸಪ್ಪೆ ಹಾಕ್ತಾರೆ. ಯಾಕೆಂದರೆ ಯಾವ್ದ ಯಾವುದೇ ಥರ ಅದರಿಂದ ಹಾನಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಈ ಅಧಿಕಾರಿಗಳು ಅಷ್ಟು ತಲೆಯಲ್ಲಿ ಬುದ್ಧಿ ಇಲ್ಲ ನೋಡಿ. ಅಮಾಯಕ ಹುಡುಗನ ಮೇಲೆ ಇಷ್ಟು ನಾಯಿಗಳು ಅಟ್ಯಾಕ್ ಮಾಡ್ತಾ ಇದ್ದಾವಲ್ಲ, ಇದಕ್ಕೆಲ್ಲ ಯಾರು ಹೊಣೆ? ಇಷ್ಟು ಪರಿಜ್ಞಾನ ಇಲ್ದಿರುವ ನಮ್ಮ ಅಧಿಕಾರಿಗಳಿಗೂ ಇಷ್ಟು ದಡ್ಡತನ ಇದೆಯಾ? ನಮ್ಮ ಸರ್ಕಾರಕ್ಕೆ ಅಷ್ಟು ಬುದ್ಧಿ ಇಲ್ವಾ? ಅಲ್ಲ, ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಈ ಸರ್ಕಾರದವರು ಜಾರಿಗೆ ತರಕ್ಕೆ ಅಷ್ಟೊಂದು ಬುದ್ಧಿ ಇಲ್ವಾ ಅನ್ರಿ ಅವ್ರಿಗೆ? ಯಾರು ಕಾರಣ ಇದಕ್ಕೆ? ಈ ಮಗುಗೆ ಯಾರು ಹೊಣೆ ಈಗ? ದಯಮಾಡಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಮ್ಮಲ್ಲೂ ಇಂಥ ನಿರ್ಲಕ್ಷ್ಯ ವಹಿಸುವಂಥ ಬುದ್ಧಿಹೀನ ಅಧಿಕಾರಿಗಳಿದ್ದಾರೆ ಅನ್ನೋದು ಪ್ರತಿಯೊಬ್ಬರಿಗೂ ತಿಳಿಲಿ. ನೋಡಿ, ಈ ಥರ ಎಷ್ಟು ನಾಯಿಗಳು ಯಾವ ರೀತಿ ವರ್ತಿಸ್ತಾ ಐತೆ ಅನ್ನೋದು ನೀವೇ ನೋಡಬೇಕು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ ನಮ್ಮ ಸರ್ಕಾರ, ನಮ್ಮ ದೇಶ ಯಾವ ಥರ ಆಗ್ತಾಯಿದೆ ಅನ್ನೋದು ತಿಳಿಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.